ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಬೆಳಗ್ಗೆ ಈಗ ನಾಲ್ಕೂವರೆ ಆಗಿದೆ. ಇವತ್ತು ಬೇಗನೆ ನಾನು ಬಟ್ಟೆಗಳನ್ನು ಒಗೆಯೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಯಾಕೆಂದರೆ ತುಂಬಾ ಬಟ್ಟೆಗಳಿತ್ತು. ಸ್ವಲ್ಪ ಹೆಲ್ತ್ ಕೂಡ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಜ್ವರ ಇದೆ ಅಂತೇಳಿ ಒಂದು ದಿನ ಎರಡು ದಿನ ಬಿಟ್ಟಿದ್ದೆ ಬಟ್ಟೆಗಳನ್ನ. ಅದಕ್ಕೆ ಜಾಸ್ತಿ ಬಟ್ಟೆಗಳಾಗ್ಬಿಟ್ಟಿತ್ತು. ಅದಕ್ಕೆ ಏನು ಮಾಡಿದೆ ನಾನು, ಒಟ್ಟಿಗೆ ಬಟ್ಟೆಗಳನ್ನು ಬೆಳಗ್ಗೆನೇ ಬೇಗನೆ ಹಾಕೊಂಡ್ಬಿಡ್ತೀನಿ. ತುಂಬಾ ಇತ್ತು ವಾಶ್ ಮಾಡೋದು ಅಂತ ಅಂದರೆ ನಾನು ನಾಲ್ಕೂವರೆಗೇ ಬಟ್ಟೆಗಳನ್ನ ಹಾಕ್ಕೊಂಡು ಒಗ್ದಾಕ್ಬಿಡ್ತೀನಿ. ಆರು ಗಂಟೆ ಒಳಗಡೆ ನನಗೆ ಆ ಕೆಲಸಗಳೆಲ್ಲ ಮುಗ್ದೋಗ್ಬಿಡ್ಬೇಕು. ಮುಗಿದ್ಬಿಟ್ರೆ ಮುಂದಿನ ಕೆಲಸಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಅದರಿಂದ ನೋಡಿ, ಬೆಡ್ಶೀಟೆಲ್ಲ ಇತ್ತು, ವಾಷಿಂಗ್ ಮಿಷಿನೆಲ್ಲ ಇಲ್ಲ, ಕೈನಲ್ಲೇ ಒಗೆಯೋದು. ಬೆಡ್ಶೀಟ್ಗಳೆಲ್ಲ ಒಗೆಯೋ ದಿನ ಮಾತ್ರ ತುಂಬ ಕಷ್ಟ ಅನಿಸುತ್ತೆ, ತುಂಬ ಸ್ಟ್ರೈನ್ ಕೂಡ ಆಗುತ್ತೆ ಅವತ್ತಿನ ದಿನ. ಬೆಡ್ಶೀಟನ್ನು ದಿನ ಏನು ಒಗೆಯಲ್ಲ, ವಾರಕ್ಕೊಂದ್ಸಲ ಎಲ್ಲ ಇಟ್ಕೊಂಡಿರ್ತೀನಿ ಅಷ್ಟೇ ಒಗೆಯೋದು. ಆವಾಗಲೂ ಕೂಡ ಅಷ್ಟೇ, ವಾರಕ್ಕೊಂದ್ಸಲ ಒಗೆದಾಗ್ಲೂ ಅದನ್ನೆಲ್ಲ ಎತ್ತಿ ಒಣಗಿ ಹಾಕೋಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ.
ಬೆಡ್ಶೀಟ್ಗಳೆಲ್ಲ ಒಗೆಯೋ ದಿನ ತುಂಬಾ ಸ್ಟ್ರೈನ್ ಆಗಿಬಿಡುತ್ತೆ.
ಕೈನಲ್ಲಿ ಒಗೆಯೋದು ಅಂದರೆ ಎಷ್ಟು ಕಷ್ಟ ಅಂತ ತಮ್ಗಳಿಗೂ ಎಲ್ಲರಿಗೂ ಗೊತ್ತು. ಏನಾದರೂ ಮಾಡಿ ಒಂದು ವಾಷಿಂಗ್ ಮಿಷನ್ ತಗೊಳ್ಬೇಕು ಅಂತೀನಿ, ಆಗ್ತಾಯಿಲ್ಲ, ನೋಡೋಣ. ನೋಡಿ, ಎಲ್ಲ ಒಗ್ದಿದ್ದೆಲ್ಲ ಆಯಿತು, ತಗೊಂಬಂದು ಹೊರ್ಗಡೆ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ತೆಗೆದು ಈಗ ಹಾರಾಕೊಳ್ತಾ ಇದ್ದೀನಿ ಹೊರಗಡೆ. ಬೆಳಗ್ಗೆನೇ ಈ ರೀತಿ ಒಗೆಯೋದ್ರಿಂದ ಒಂದು ಅನುಕೂಲ ಅಂದರೆ ಸಂಜೆವರೆಗೂ ಬಿಸಿಲಿರುತ್ತೆ. ಇವಾಗ ಮಳೆ ಏನು ಕಡಿಮೆ ಆಗಿದೆ, ಆದರೂ ಮೋಡ ಇದೆ. ಆದರೂ ಕೂಡ ಸಂಜೆ ಅಷ್ಟೊತ್ತಿಗೆ ಎಲ್ಲ ಬಟ್ಟೆಗಳು ಆರ್ಕೊಳ್ಳುತ್ತೆ. ನಾಲ್ಕೂವರೆ ಅಷ್ಟೊತ್ತಿಗೆ ಎಲ್ಲ ಬಟ್ಟೆಗಳು ಒಣಗಿರುತ್ತೆ. ನಾವು ಮಧ್ಯಾಹ್ನ ಮಾಡಿಬಿಟ್ರೆ, ಒಗೆಯೋದನ್ನೇ ಮಧ್ಯಾಹ್ನ ಆದರೆ ಸಂಜೆವರೆಗೂ ಬಟ್ಟೆಗಳು ಆರೋದಿಲ್ಲ. ಮತ್ತೆ ಒಳಗಡೆ ತೊಗೊಂಡು ಬಂದು ಅಲ್ಲಿ ಇಲ್ಲಿ ಎಲ್ಲ ಹಾಕ್ಕೊಂಡ್ರೆ ಮತ್ತೆ ತಣ್ಣಗಿರ ತಣ್ಣಗಿರುತ್ತಲ್ವ, ಮತ್ತೆ ಒಣಗೋದಿಲ್ಲ, ಮತ್ತೆ ತೆಗೆದು ಹೊರಗಡೆ ಹಾಕಬೇಕು. ಅದರಿಂದ ಬೇಗನೆ ಬಟ್ಟೆ ಒಗೆಯೋದು ಬಹಳನೇ ಒಳ್ಳೆಯ ಕೆಲಸ ಅದು. ಬೇಗ ಬೇಗ ಒಗೆದ್ರೆ ಬೇಗ ಬೇಗನೆ ಆರ್ಕೊಳ್ಳುತ್ತೆ. ನೋಡಿ, ಎಲ್ಲ ಕೆಲಸದವ್ರಿಗೂ ಕೂಡ ವಾರಕ್ಕೆ ಒಂದು ದಿನ ರಜಾ, ಗವರ್ನಮೆಂಟ್ ಹಾಲಿಡೇ ಅಂತ ಎಲ್ಲ ಇರುತ್ತೆ. ಆದರೆ ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತೀವಿ. ಆದರೆ ಹೆಣ್ಮಕ್ಳಿಗೆ ಮಾತ್ರ ಯಾವುದೇ ರೀತಿಯ ಮನೆ ಕೆಲಸದಲ್ಲಿ ಮಾತ್ರ ರಜಾ ಅನ್ನೋದು ಸಿಗೋದೇ ಇಲ್ಲ. ರಜಾ ಇದ್ದಾಗಲೇ ಇನ್ನೂ ಕೆಲಸ ಜಾಸ್ತಿ ಇರುತ್ತೆ. ಯಾಕಂದರೆ ಅವತ್ತೇ ಇನ್ನೂ ಬೇಗ ಎದ್ದೇಳಬೇಕಾಗುತ್ತೆ. ಅಡುಗೆ ಮನೆಯಿಂದ ಹೊರ್ಗಡೆನೇ ಬರೋಕ್ಕಾಗಲ್ಲ, ಅಷ್ಟು ಕೆಲಸಗಳು ಇರುತ್ತೆ ರಜಾದಲ್ಲಿ. ಎಷ್ಟೊಂದು ಕೆಲಸ ಮಾಡಬೇಕಲ್ವ. ನಮಗೂ ಕೂಡ ನಾವು ಒಂದು ದಿನ ನಮಗೂ ಕೂಡ ಸಮಯ ಕೊಡಬೇಕು ಅಂತ ಅನಿಸುತ್ತೆ ನನಗೆ. ಒಂದು ದಿನನಾದ್ರು ರೆಸ್ಟ್, ಅಡುಗೆ ಮನೆಗಂತೂ ರೆಸ್ಟ್ ಕೊಡೋದಕ್ಕೆ ಆಗೋದೇ ಇಲ್ಲ. ಯಾವತ್ತಾದರೂ ಒಂದಿನ ರೆಸ್ಟ್, ಹೊರ್ಗಡೆ ಹೋಗಿ ಸಂಜೆ ಒಂದಿನ ಒಂದು ಸಲ ರೆಸ್ಟ್ ಕೊಡ್ಬೋದು ಅಷ್ಟೇ. ಆದರೆ ಪ್ರತಿದಿನ ಕೆಲಸ ಕೆಲಸ ಕೆಲಸ. ನೋಡಿ, ನನ್ನ ಬಟ್ಟೆಗಳೆಲ್ಲ ಹಾರಾಕೊಂಡಾಯಿತು, ಇನ್ನೂ ಒಂದು ಸ್ವಲ್ಪ ಇದೆ. ಆ ಕಡೆ ಸೈಡು ಕೂಡ ಎಲ್ಲ ಹಾರಾಕೊಳ್ತೀನಿ. ಎಲ್ಲ ಕಡೆ ಹಿಂಗೆ ಹಾರಾಕಿ ಬಿಟ್ಬಿಟ್ಟು ಈಗ ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಡು, ಇನ್ನೂ ಸ್ನಾನ ಮಾಡಿಲ್ಲ, ಬಟ್ಟೆ ಒಗಿದಿನ ಬಟ್ಟೆ ಒಗೆದ್ಬಿಟ್ಟೆ ಸ್ನಾನ ಮಾಡೋದು. ಯಾಕೆ ಸ್ನಾನ ಮಾಡ್ದೇ ಹಾಗೆ ಹೋಗೋದಿಲ್ಲ ನಾನು. ಬಟ್ಟೆ ಎಲ್ಲ ವಾಶ್ ಮಾಡಿದ್ಮೇಲೆ ಸ್ನಾನ ಮಾಡಿಕೊಂಡ್ರೆ ಫ್ರೆಶ್ ಆಗೋದದು, ಇಲ್ಲಾಂದರೆ ಫ್ರೆಶ್ ಆಗೋಲ್ಲ. ಆದ್ದರಿಂದ ನಾನು ಮಧ್ಯಾಹ್ನ ಎಲ್ಲ ಬಟ್ಟೆ ಒಗೆಯೋದಕ್ಕೆ ಹೋಗಲ್ಲ. ಆಯಿತು, ಎಲ್ಲ ಬಟ್ಟೆಗಳೆಲ್ಲ ಆರಾಕಿ ಆಯಿತು. ಇವಾಗ ಒಳಗಡೆ ಬರ್ತೀನಿ. ನೋಡಿ, ಮನೆ ಕೂಡ ಒರೆಸಿ ಆಯಿತು. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾರಾಕಿ ಮನೆ ಕೂಡ ಒರೆಸಿ ಎಲ್ಲ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ. ಈಗ ನಾನು ಅಡುಗೆ ಮನೆಗೆ ಬಂದು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡು ನೋಡಿ, ಟೊಮೆಟೊ ಪ್ಯೂರಿ ಕೂಡ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲೇ ಫ್ರೈಡ್ ರೈಸ್ ಮಾಡೋಣ ಅಂತ. ರೊಟ್ಟಿ ಎಲ್ಲ ಮಾಡ್ತಾ ನಿಂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಕುಕ್ಕರ್ನಲ್ಲಿ ಮಾಡುವಂತಹ ಫ್ರೈಡ್ ರೈಸನ್ನೇ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಮಸಾಲೆಗಳನ್ನೆಲ್ಲ ಪೌಡ್ರ್ ಮಾಡಿಕೊಂಡೆ. ಮಾಡಿಕೊಂಡು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡು ನೋಡಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಹಾಕ್ಕೊಳ್ತೀನಿ ಇವಾಗ. ಪೌಡ್ರನ್ನ ಹಾಕ್ಕೊಂಡು ಮಸಾಲೆನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಮೊದಲು ಗಮ್ ಅಂತ ಅನ್ನಬೇಕು, ಅಲ್ಲಿವರೆಗೂ ಹುರ್ಕೊಂಡು ಆ ನಂತರ ಉಳಿದಿರುವಂತಹ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಬೇಕು. ಇವಾಗ ನೋಡಿ ತರಕಾರಿಗಳನ್ನ ಹಾಕ್ಕೊಳ್ತೀನಿ ನಾನು. ಈರುಳ್ಳಿ ಕೂಡ ಹಾಕ್ಕೊಂಡೆ. ಇವಾಗ ನೋಡಿ ಹೆಚ್ಚಿಟ್ಕೊಂಡಿರುವಂತಹ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಫ್ರೈಡ್ ರೈಸ್ ಮಾಡೋದು ತುಂಬಾ ಈಸಿ. ರೈಸ್ ಬಾತ್ ಹೇಗೆ ಮಾಡ್ತೀವೋ ಅದೇ ಥರನೇ, ಆದರೆ ಸ್ವಲ್ಪ ಮಸಾಲೆಗಳನ್ನೆಲ್ಲ ಬೇರೆ ಪೌಡ್ರುಗಳನ್ನೆಲ್ಲ ಮಾಡ್ಕೊಳ್ಬೇಕು. ಪೌಡ್ರು ಮಾಡಿಕೊಂಡು ಹಾಕಿದ್ರೆ ಈಸಿಯಾಗಿ ಕುಕ್ಕರಲ್ಲೇ ಫ್ರೈಡ್ ರೈಸನ್ನು ಮಾಡ್ಬೋದು. ತುಂಬ ಟೇಸ್ಟಾಗಿ ಆಗಿತ್ತು. ಚೆನ್ನಾಗಿ ಮಸಾಲೆ ಪದಾರ್ಥಗಳು ಹಾಗೂ ತರಕಾರಿನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಇವಾಗ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊನ ಹಚ್ಚಿ ಹಾಕಬಾರ್ದು, ಅದ್ರದ್ದು ರಸ ತೆಗೆದುಕೊಂಡೇ ಹಾಕಬೇಕು. ಆವಾಗಲೇ ತುಂಬಾ ಟೇಸ್ಟಾಗಿರುತ್ತೆ. ಯಾವುದೇ ರೀತಿಯ ಸೋಯಾ ಸಾಸ್ ಆಗಲಿ ಯಾವುದು ಏನೂ ಬೇಡ. ಹಸಿಮೆಣಸಿನ್ಕಾಯಿ ಮಾತ್ರ ಮಿಕ್ಸಿಗೆ ಹಾಕ್ಕೊಂಡಿರ್ತೀವಿ. ತುಂಬ ಚೆನ್ನಾಗಿ ಹುರ್ಕೋಬೇಕು ಮಾತ್ರ. ನೋಡಿ ಮೊಸರು ಇರಲಿಲ್ಲ, ಮೊಸರು ತರೋದಕ್ಕೆ ಅಂತ ಹೋದೆ. ಹಾಗೆಯೇ ಸ್ವಲ್ಪ ಮೂಸಂಬಿ ಹಣ್ಣು ಕೂಡ ತೊಗೊಂಡು ಬಂದೆ. ಸಿಟಿಗೆ ಹೋಗಿರಲಿಲ್ಲ, ಇಲ್ಲೇ ಸಿಕ್ತು, ಇಲ್ಲೇ ತೊಗೊಂಡು ಬಂದಿದ್ದೆ ಒಂದು ಕೆ ಜಿಯಷ್ಟು. ಏಕೆಂದರೆ ಜ್ಯೂಸ್ ಮಾಡಿಕೊಡ್ಬೇಕು ಮಕ್ಕಳಿಗೆ ಅಂತ ಹೇಳಿ ತೊಗೊಂಡು ಬಂದೆಲ್ಲ ಇವಾಗ ತೆಗೆದು ಇಟ್ಟೆ. ತೋರಿಸ್ತೀನಿ ಹಣ್ಣು ಮತ್ತು ಮೊಸರನ್ನು ತೊಗೊಂಡು ಬಂದಿದ್ದನ್ನು. ಫ್ರೈಡ್ ರೈಸ್ಗೂ ಕೂಡ ಮೊಸರು ಬೇಕು ಅಂತೇಳಿ ಮೊಸರು ತೊಗೊಂಡು ಹಾಗೂ ಮೂಸಂಬಿ ಹಣ್ಣನ್ನು ಕೂಡ ತೊಗೊಂಡು ಬಂದೆ. ನೋಡಿ ಫ್ರೈಡ್ ರೈಸ್ ಎಷ್ಟು ಚೆನ್ನಾಗಾಗಿದೆ ಅಂತ, ಅಷ್ಟು ಟೇಸ್ಟ್ ಅಂದರೆ ಟೇಸ್ಟು ತುಂಬಾ ರುಚಿಯಾಗಿತ್ತು. ಈ ಥರ ನೀವು ಕೂಡ ಒಂದು ಸಲ ಮಾಡಿ, ಅಂದರೆ ಪೌಡರ್ಗಳನ್ನೆಲ್ಲ ಚೆನ್ನಾಗಿ ಪುಡಿ ಮಾಡಿಕೊಂಡು ಎಣ್ಣೆ ಒಳಗಡೆ ಹಾಕಿ ಮಗ್ಗಿಸ್ಕೊಳ್ಬೇಕು. ಇವಾಗ ನೋಡಿ ಒಂದು ತಟ್ಟೆಗೆ ತಗೊಳ್ತಾ ಇದ್ದೀನಿ.
ತಗೊಂಡು ನನ್ನ ಮಗಳಿಗೂ ಕೂಡ ಕೊಟ್ಬಿಟ್ಟು ನಾನು ತಗೊಳ್ಳೋಣ ಅಂತ ಟೈಮು ಕೂಡ ಆಗಿತ್ತು. ತುಂಬಾ ಕೆಲಸ ಕೂಡ ಜಾಸ್ತಿ ಇರೋದ್ರಿಂದ ತಿಂಡಿ ಕೂಡ ಒಂದು ಸ್ವಲ್ಪ ಲೇಟ್ ಆಯಿತು, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟು ವ್ಯತ್ಯಾಸ ಆಯಿತು. ಈಗ ಮೊಸರು ಕೂಡ ಇಟ್ಕೊಂಡಿದ್ದೀನಿ. ಈಗ ನಾಲ್ಕು ಗಂಟೆ ಆಗಿತ್ತು. ಜ್ಯೂಸೆಲ್ಲ ಮಾಡಿ ಕೊಟ್ಟೆ ನನ್ನ ಮಗಳಿಗೂ ಕೂಡ, ನಾನು ಕುಡಿದು. ಅಷ್ಟೊತ್ತಿಗೆ ನಾಲ್ಕೂವರೆ ಆಯಿತು. ಇವಾಗ ಬಟ್ಟೆಗಳೆಲ್ಲ ಆರ್ಕೊಂಡಿತ್ತು, ಚೆನ್ನಾಗಿ ಆರಿತ್ತು ಮಾತ್ರ. ಇವತ್ತು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಬಹಳ ದಿವಸಗಳಿಂದ ಈ ಥರ ಆರೋದೇ ಕಷ್ಟ ಆಗಿತ್ತು. ಒಳಗಡೆನೇ ತಂದು ನನ್ನ ಅಲ್ಲಿ ಇಲ್ಲಿ ಹಾಕಿ ಬೇಜಾರಾಗ್ತಾಯಿತ್ತು. ಇವತ್ತು ಚೆನ್ನಾಗಿ ಒಣಗಿತ್ತು ಬಟ್ಟೆಗಳು. ಎಲ್ಲ ಬಟ್ಟೆಗಳನ್ನ ತಗೊಂಡು ಒಳಗಡೆ ಬರೋ ಅಷ್ಟೊತ್ತಿಗೆಲ್ಲ ಐದು ಗಂಟೆ ಆಗಿತ್ತು. ಅವಾಗ ರಾಗಿ ಹಿಟ್ಟೆಲ್ಲ ಮುಗ್ದೋಗಿತ್ತು. ಅದರಿಂದ ರಾಗಿ ತೊಳೆದು ಒಣಗಿಸಿ ಇರುವಂತಹ ರಾಗಿನೇ ಇನ್ನೂ ಉಳ್ಕೊಂಡಿತ್ತು ಸುಮಾರು. ಅದನ್ನು ಬೀಸ್ಕೊಂಡು ಬಂದರೆ ಸಾಕು. ಇನ್ನು ಇದೆಲ್ಲ ಖಾಲಿ ಆದಮೇಲೆ ಮತ್ತೆ ರಾಗಿನ ಒಣಗೋದಕ್ಕೆ ಹಾಕಬೇಕು. ರಾಗಿ ಹಿಟ್ಟು ಒಂದು ಸ್ವಲ್ಪನೂ ಇರಲಿಲ್ಲ, ಆದ್ದರಿಂದ ಒಂದು ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೆ ಬೀಸೋದಕ್ಕೆ ಹೋಗೋಣ ಅಂತ. ನೋಡಿ, ಬಟ್ಟೆಗಳನ್ನೆಲ್ಲ ಮಡಿಸ್ತಾ ಇದ್ದೀನಿ. ನನಗೆ ಇಷ್ಟವಾಗದೇ ಇರುವಂತಹ ಕೆಲಸ ಯಾವ್ದಾದ್ರು ಇದೆಯಾ ಅಂತ ಯಾರಾದರೂ ಕೇಳಿದ್ರೆ ನಾನು ಹೇಳೋದೇ ಒಂದೇ ಉತ್ತರ, ನನಗೆ ಬಟ್ಟೆ ಮಡಿಸಿ ಇಡೋದಿದೆಯಲ್ಲ ಅದೊಂದು ಕೆಲಸ ನನಗೆ ಇಷ್ಟನೇ ಆಗಲ್ಲ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದೊಂದು ಕೆಲಸ ಮಾತ್ರ ಸ್ವಲ್ಪನೂ ನನ್ನ ಮನಸ್ಸಿಗೆ ಇಷ್ಟ ಆಗಲ್ಲ. ಯಾಕೆ ಅಂತ ಗೊತ್ತಿಲ್ಲ ನನಗೂ. ಬಟ್ಟೆಗಳೆಲ್ಲ ಒಗೆದು ಬಿಡ್ತೀನಿ, ಎಲ್ಲ ಕೆಲಸಗಳನ್ನೂ ಮಾಡ್ತೀನಿ, ಬೆಳಗ್ಗೆಯಿಂದ ರಾತ್ರಿವರೆಗೆ ಒಂದು ಸೆಕೆಂಡ್ ಫ್ರೀ ಇಲ್ಲದೆ ಕೂಡ ಕೆಲಸ ಮಾಡ್ತೀನಿ. ಆದರೆ ಬಟ್ಟೆ ಮಡ್ಸೋದಿದೆಯಲ್ಲ ಅದೊಂದು ಭಾಳ ಕಷ್ಟ. ಅಲ್ಲಿಗೂ ನನ್ನ ಮಗಳು ಹೇಳ್ತಾಯಿದ್ರು, ಮಡಿಸ್ಕೊಡ್ತೀನಿ ಬಿಡಮ್ಮ ಒಂದು ಸ್ವಲ್ಪ ಅಂತ. ಆಕೆಗೂ ಕೂಡ ತುಂಬಾ ಕೆಲಸ ಇರುತ್ತೆ, ನಾವು ಮನೆ ಕೆಲಸಕ್ಕೆಲ್ಲ ಕರೆಯೋದಕ್ಕಾಗಲ್ಲ. ಓದೋದು ಅಂದರೆ ಏನು ಕಡಿಮೆ ಅಲ್ಲ, ಸದಾಕಾಲ ಓದ್ತಾ ಇರಬೇಕು. ಓದಿದ್ರೇ ಅವರು ಚೆನ್ನಾಗಿ ಮುಂದೆ ಸ್ಟ್ಯಾಂಡರ್ಡ್ ಆಗಬೇಕಾದ್ರೆ. ಮಧ್ಯ ಮಧ್ಯ ಕೆಲಸದಕ್ಕೆಲ್ಲ ಕೆಲಸಕ್ಕೆಲ್ಲ ಕರೀತಾ ಇದ್ದರೆ ಒಂದು ಗಮನ ಏನಿರುತ್ತೆ ಅದು ಹೊರಟೋಗುತ್ತೆ ಅಂತೇಳಿ ನಾನು ಕೂಗೋದಿಲ್ಲ ಬಟ್ಟೆಗಳನ್ನ. ಆದರೂ ಕೂಡ ಕಷ್ಟ ಆದರೂ ಕೂಡ ಮಾಡಿಸ್ಕೊಳ್ಳೇಬೇಕು. ಇಷ್ಟವಾಗದೇ ಇರೋ ಕೆಲಸ ಅಂತ ಅಂದರೆ ಬಟ್ಟೆ ಮಡ್ಸೋದು ಮಾತ್ರ. ನಿಮಗೂ ಯಾರಿಗಾದರೂ ಬಟ್ಟೆ ಮಡ್ಸೋದು ಇಷ್ಟ ಆಗಲ್ವಾ? ಯಾರಿಗಿಷ್ಟ ಇದೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಇಷ್ಟ ಇಲ್ಲ. ನಾನು ಯಾರು ಕೇಳಿದ್ರಷ್ಟೇ ಯಾವ ಕೆಲಸ ಇಷ್ಟ ಇಲ್ಲ ಅಂದರೆ ಅದೊಂದು ಕೆಲಸ ಇಷ್ಟ ಇಲ್ಲ ಅಂತೀನಿ. ಬಟ್ಟೆನೆಲ್ಲ ಮಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮಡಿಸ್ಲೇಬೇಕಲ್ಲ, ಆಗಿಲ್ಲ ಅಂತ ಅಂದ್ರೂ ಕೂಡ ನಾವು ಮಾಡಲೇಬೇಕಾಗತ್ತೆ. ಕೆಲವೊಂದು ಸಲ ನಮ್ಗೆ ಇಷ್ಟ ಆಗಿಲ್ಲದೆ ಇರೋ ಕೆಲಸಗಳನ್ನು ಕೂಡ ನಾವು ಮಾಡಿದ್ರೇ ಮನೆಯಲ್ಲಿ ಎಲ್ಲ ಪದಾರ್ಥಗಳು ಎಲ್ಲೆಲ್ಲಿರಬೇಕು ಅಲ್ಲಲ್ಲಿರುತ್ತೆ. ಇಷ್ಟ ಆಗಲ್ಲ ಅಂತ ಬಿಟ್ಬಿಟ್ರೆ ಎಲ್ಲಂದ್ರಲ್ಲೇ ಇರುತ್ತೆ. ಈಗ ನಾನು ಕೈ ಬಿಟ್ಟೆ ಅಂತ ಅಂದರೆ ಆ ಚೇರ್ ಮೇಲೆ ಇರುತ್ತೆ ನೋಡಿ ಎಲ್ಲ ಕೆಲಸಗಳು. ಮುಗೀತು, ಬಟ್ಟೆಗಳೆಲ್ಲ ಮಡಿಸಿದ್ದಾಯಿತು. ಎಲ್ಲ ಕೆಲಸಗಳು ಮುಗಿಯೋಷ್ಟೊತ್ತಿಗೆ ಮೀಶೋದಲ್ಲಿ ಒಂದು ವಸ್ತುವನ್ನು ಆರ್ಡರ್ ಮಾಡಿದ್ವಿ ನಾವು.
ಅದು ಬಂತು, ತಗೋ ತಗೊಂಡು ಒಳಗಡೆ ಬಂದೆ. ನೋಡೋಣ ಓಪನ್ ಮಾಡಿಬಿಟ್ಟು ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೂ ನೋಡಿ. ಮತ್ತೇನೂ ಅಲ್ಲ, ಒಂದು ಬಾಟಲ್ ಅಷ್ಟೇ ಅದು. ನೀರು ಹಾಕಿದ್ರೆ ಬಿಸಿ ನೀರು ಹಾಗೇ ಇರುತ್ತೆ. ಬಿಸಿನೀರಿಗೆ ಅಂತಲೇ ಹೇಳಿ ಬಾಟ್ಲನ್ನು ನಾನು ಆರ್ಡ್ರ್ ಮಾಡಿದ್ದು. ಏಕೆಂದರೆ ನನ್ನ ಮಗಳಿಗೆ ಕೊಟ್ಟು ಕಳ್ಸೋದಕ್ಕಾಗುತ್ತೆ. ಇವಾಗ ನವಂಬರ್ ತಿಂಗಳು ಬೇರೆ, ತುಂಬಾ ಚಳಿ ಇರುತ್ತೆ. ಬಿಸಿನೀರು ಬಾಟ್ಲು ಜೊತೆಯಲ್ಲಿದ್ದರೆ ಬಿಸಿನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ತುಂಬ ಹೊತ್ತು ಬಿಸಿಯಾಗಿರುತ್ತೆ. ಬೇರೆ ಬಾಟಲಲ್ಲಾದರೆ ಬಿಸಿನೀರು ಬಿಸಿಯಾಗಿರಲ್ಲ. ಹಾಗಂತ ಹೇಳಿ ಈ ಬಾಟಲನ್ನು ಆರ್ಡರ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಬಬಲ್ಸ್ ಶೀಟ್ ಕೂಡ ಹಾಕಿದ್ದಾರೆ. ಒಂದು ಕಡೆಯಿಂದ ಒಂದು ಕಡೆಗೆ ಬರಬೇಕಲ್ಲ, ಯಾವುದು ಡ್ಯಾಮೇಜ್ ಆಗದೆ ಇರಲಿ ಅಂತ. ಬಾಟಲ್ ತುಂಬ ಚೆನ್ನಾಗಿತ್ತು. ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತೆಗಿತಾ ಇದ್ದೀನಿ. ಈ ಥರ ಬಾಟ್ಲನ್ನು ತಂದು ಇಟ್ಕೊಂಡ್ರೆ ಮನೆಯಲ್ಲಿ ಬಿಸಿನೀರು ಯಾವಾಗಲಾದ್ರು ಬೇಕು ನಮಗೊಂದು ಗ್ಲಾಸು ಅಂದರೆ ರೆಡಿ ಇರುತ್ತೆ. ಫ್ಲಾಸ್ಕ್ಗಿಂತ ಇದೇ ಒಳ್ಳೆಯದು ಅಂತ ಅನಿಸುತ್ತೆ ಒಂದೊಂದು ಸಲ ಈ ಥರ ಬಾಟ್ಲುಗಳು. ಮತ್ತು ಮೊದಲು ತೊಗೊಂಡಿದ್ದು ಒಂದಿತ್ತು, ಅಂದರೆ ಅದು ತುಂಬಾ ವೆಯ್ಟ್ ಅಂದರೆ ವೆಯ್ಟು, ಬಾಟ್ಲು ತುಂಬಾ ವೆಯ್ಟು. ಇದಷ್ಟು ವೆಯ್ಟ್ ಇಲ್ಲ, ತುಂಬ ಸುಲಭವಾಗಿತ್ತು ನೋಡಿ. ಇವಾಗ ತೆಗಿತಾ ಇದ್ದೀನಿ, ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಬಾಟ್ಲು ಅಂತ. ಯಾರಿಗಾದ್ರೂ ಬೇಕಾದರೆ ತರಿಸ್ಕೊಳ್ಳಿ, ಈ ಬಾಟ್ಲು ತುಂಬಾ ಒಳ್ಳೆಯದು, ಮನೆಯಲ್ಲಿ ಇರಬೇಕು. ಇವಾಗ ಚಳಿಗಾಲದಲ್ಲಂತೂ ಬೇಕೇ ಬೇಕು. ಮಕ್ಳಿಗೇನಾದ್ರು ಒಂದು ಸ್ವಲ್ಪ ಬಿಸಿನೀರು ಬೇಕು ಅಂತ ಅಂದರೆ ಪದೇ ಪದೇ ಹೋಗಿ ಸ್ಟವ್ ಹಚ್ಕೊಳಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬಾಟ್ಲು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಟ್ಲು ಮಾತ್ರ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ನೋಡಿ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ಬಿಸಿನೀರಂತೂ ಬೇಕೇ ಬೇಕು ಮನೆಯಲ್ಲಿ. ಅರ್ಜೆಂಟ್ಗೆ ಮಧ್ಯರಾತ್ರಿಲೆಲ್ಲ ಬಿಸಿನೀರು ಬೇಕನ್ಸಿದ್ರೆ ಪದೇ ಪದೇ ಕಾಯಿಸ್ಕೊಳ್ಳೋದಕ್ಕಾಗಲ್ಲ. ನೋಡಿ ಬಾಟ್ಲು ನಿಮಗೆಲ್ಲ ಇಷ್ಟ ಆಯಿತಾ, ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ. ನೋಡಿ ಅದು ಬಟ್ಲು ಕೂಡ ಕೊಟ್ಟಿದ್ದರೆ ಮೇಲ್ಗಡೆ ಒಂದು ಮುಚ್ಚುವಂಥದ್ದು. ಮತ್ತು ಟೆಂಪ್ರೇಚರ್ ಕೂಡ ತೋರಿಸುತ್ತೆ. ನೀರು ನಾವು ಹಾಕಿರುವಂತಹ ನೀರು ಎಷ್ಟು ಟೆಂಪ್ರೇಚರ್ ಇದೆ ಅಂತ ಅನ್ನೋದು ಮೇಲ್ಗಡೆ ಟೆಂಪ್ರೇಚರ್ ತೋರಿಸ್ತಾ ಇರುತ್ತೆ. ಅದು ಬಿಸಿ ಇದೆಯಾ ಅಲ್ವಾ ಅಂತ. ಬಹಳ ಹೊತ್ತು ಬಿಸಿ ಇರುತ್ತೆ, ಒಂದು ಆರು ಗಂಟೆ ಏಳು ಗಂಟೆಗಳ ಕಾಲ ಬಾಟಲಲ್ಲಿ ನೀರು ಬಿಸಿ ಇರುತ್ತೆ. ಹಿಂದೆ ತರಿಸ್ಕೊಂಡಾಗಲೂ ಕೂಡ ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ, ಎಲ್ಲ ಕಡೆಗೂ ಕ್ಯಾರಿ ಮಾಡ್ಬೋದು. ಪುಟ್ಟ ಮಕ್ಕಳಿಗೆ ಬಿಸಿನೀರು ಬೇಕೇ ಬೇಕಾಗುತ್ತೆ, ಪುಟ್ಟ ಮಕ್ಕಳಿರೋ ಮನೆಗೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಧನ್ಯವಾದ.